ಇನ್ಮುಂದೆ ಶಾಸಕರು ನಮ್ಮ ಪಕ್ಷದ ಕಾರ್ಯಕರ್ತರು ಮುಖಂಡರ ಮೇಲೆ ಅನವಶ್ಯಕವಾಗಿ ಮಾತನಾಡಿದರೆ ನಾವು ಸುಮ್ಮನೆ ಕೂರುವುದಿಲ್ಲ ಎಂದು ಕುಮಟಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಭುವನ್ ಭಾಗವತ್ ಹೇಳಿದರು. ಅವರು ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಶಾಸಕರು ಇನ್ನು ಮುಂದೆ ನಮ್ಮ ಪಕ್ಷದ ಕಾರ್ಯಕರ್ತರ ಮೇಲೆ, ಮುಖಂಡರ ಮೇಲೆ ಅನವಶ್ಯಕವಾಗಿ ಮಾತನಾಡಿದರೆ ನಾವು ಸುಮ್ಮನೆ ಕೂರುವ ಪ್ರಶ್ನೆಯೇ ಇಲ್ಲ ಎಂದು ಕುಮಟಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಭುವನ್ ಭಾಗವತ್ ಹೇಳಿದರು. ಅವರು ಕುಮಟಾ ಪಟ್ಟಣದ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಕುಮಟಾ ಪುರಸಭೆಯನ್ನ ನೂತನ ಕಟ್ಟಡಕ್ಕೆ ಸ್ಥಳಾಂತರ ಮಾಡುವ ಸಂದರ್ಭದಲ್ಲಿ ಪುರಸಭಾ ಮುಖ್ಯಾಧಿಕಾರಿಗಳು ಕಾರ್ಯಕ್ರಮಕ್ಕೆ ಎಲ್ಲರನ್ನ ಆಹ್ವಾನಿಸಿದ್ದಕ್ಕಾಗಿ ನಾವು ಅಲ್ಲಿಗೆ ಹೋಗಿದ್ದೆವು. ಅಲ್ಲಿ ಎಲ್ಲ ಪಕ್ಷಗಳ ಸದಸ್ಯರು ಉಪಸ್ಥಿತರಿದ್ದರು. ಈ ವೇಳೆ ಪತ್ರಿಕಾ ಹೇಳಿಕೆ ನೀಡುವ ಸಂದರ್ಭದಲ್ಲಿ ಶಾಸಕ ದಿನಕರ್ ಶೆಟ್ಟಿ ಆಗಮಿಸಿದ್ರು. ನಂತರ ಮಾಧ್ಯಮದವರ ಕಡೆ ತಿರುಗಿ ಅವರ ಮಾತು ನಂಬಬೇಡಿ ಎಂದು ಉಡಾಫೆಯಾಗಿ ಮಾತನಾಡುತ್ತಾ ಕಾಂಗ್ರೆಸ್ನ ಹಿರಿಯರಾದ ಹೊನ್ನಪ್ಪ ನಾಯ್ಕ ಅವರಿಗೂ ಏಕವಚನದಲ್ಲಿ ಮಾತನಾಡಿದರು ಎಂದು ಆರೋಪಿಸಿ ಶಾಸಕರ ವಿರುದ್ಧ ಕಿಡಿಕಾರಿದ್ರು.
ಕಳೆದ 15 ದಿನಗಳ ಹಿಂದೆ ಡಿಸೆಂಬರ್ 1ನೇ ತಾರೀಕು ಬಹುಶಃ ಕುಮಟಾ ಮುನ್ಸಿಪಾಲ್ಟಿಯ ಕಟ್ಟಡವನ್ನು ಸ್ಥಳಾಂತರವನ್ನು ಮಾಡಿದರು. ಕುಮಟಾ ಪಟ್ಟಣ ಪೇಟೆಯಲ್ಲಿ ಇದ್ದದನ್ನು ತೆಗೆದು ಹಳೆ ತಹಶೀಲ್ದಾರ್ ಆಫೀಸಿಗೆ ಅದನ್ನು ಸ್ಥಳಾಂತರಿಸಲಾಗಿತ್ತು. ಆ ಸಮಯದಲ್ಲಿ ಪುರಸಭೆಯ ಮುಖ್ಯಾಧಿಕಾರಿ ಮುನ್ಸಿಪಾಲ್ಟಿಯ ಸದಸ್ಯರಿಗೆ, ಮಾಜಿ ಅಧ್ಯಕ್ಷರುಗಳಿಗೆ, ಸಾರ್ವಜನಿಕರಿಗೆ ಎಲ್ಲರಿಗೂ ಕೂಡ ಒಂದು ಪ್ರೀತಿಯನ್ನು ಆಹ್ವಾನವನ್ನು ಕೊಟ್ಟಿದ್ರು. ಯಾವುದೇ ವಿಶೇಷ ಕಾರ್ಯಕ್ರಮ ಏನಿರಲಿಲ್ಲ, ಒಂದು ದೇವ್ರ ಪೂಜೆಯನ್ನು ಮಾಡಿ ಅವರು ಆರಂಭಿಸಿದ್ರು. ಆ ಪೂಜೆಗೆ ಎಲ್ಲರಿಗೂ ಕೂಡ ಅವರು ಆಹ್ವಾನಿಸಿದ್ರು. ಆ ಆಹ್ವಾನದ ಮೇರೆಗೆ ನಾವೆಲ್ಲರೂ ಕೂಡ ನಮ್ಮ ಪಕ್ಷದ ಹಿರಿಯ ಮುಖಂಡರು, ಹಾಲಿ ಸದಸ್ಯರು, ಮಾಜಿ ಅಧ್ಯಕ್ಷರು, ಮಾಜಿ ಸದಸ್ಯರು ಎಲ್ಲರೂ ಸೇರಿಕೊಂಡು ನಾವು ನಮ್ಮ ಪುರಸಭೆಯ ನೂತನ ಕಟ್ಟಡಕ್ಕೆ ಹೋಗೋಣ ಅಂತ ಹೇಳಿದ್ರು. ನಾವೆಲ್ಲರೂ ಕೂಡ ಅಲ್ಲಿ ಹೋಗಿದ್ವಿ. ಎಲ್ಲ ಪಕ್ಷದ ಸದಸ್ಯರು ಕೂಡ ಅವತ್ತು ಅಲ್ಲಿ ಆ ಪೂಜೆಯಲ್ಲಿ ಇದ್ದರು. ಎಲ್ಲರೂ ಒಳ್ಳೆ ರೀತಿಯಲ್ಲಿ ನಾವೆಲ್ಲರೂ ಕೂಡ ಕೂತ್ಕೊಂಡು ಮಾತಾಡಿ ಪೂಜೆಯಲ್ಲಿ ಭಾಗವಹಿಸಿದ್ವಿ. ಅದಾದ ಕೆಲವೇ ನಿಮಿಷಗಳಲ್ಲಿ ನಾವೊಂದು ಪತ್ರಿಕಾ ಹೇಳಿಕೆಯನ್ನು ಕೊಡ್ತಾ ಇದ್ವಿ. ಆ ಸಂದರ್ಭದಲ್ಲಿ ಈ ಕ್ಷೇತ್ರದ ಶಾಸಕರಾದಂಥ ದಿನಕರ್ ಶೆಟ್ಟಿಯವರು ಬಂದರು. ನಾವು ನಮ್ಮಷ್ಟೊತ್ತಿಗೆ ನಾವು ನಮ್ಮ ಪತ್ರಿಕಾಗೋಷ್ಠಿಯನ್ನು ಒಂದು ಹೇಳಿಕೆಯನ್ನು ನೀಡ್ತಿದ್ದ ಸಂದರ್ಭದಲ್ಲಿ ಏಕಾಏಕಿ ನುಗ್ಗುವ ರೀತಿಯಲ್ಲಿ ಗಾಡಿಯನ್ನು ತಗೊಂಡು ಬಂದು ಅಲ್ಲಿ ನಿಲ್ಲಿಸ್ಕೊಂಡ್ರು. ಗಾಡಿ ಇಳಿದ ತಕ್ಷಣ ಅಲ್ಲಿದ್ದ ನಮ್ಮ ಒಬ್ಬ ಪತ್ರಕಾರ ಮಿತ್ರರಿಗೆ ಏಕವಚನದಲ್ಲೇ ಶುರು ಮಾಡಿದರು. ಏ ಅವ್ರದ್ದೇನು ಮಬ್ಕಿ ಮಾತು ಕೇಳ್ತೀರಿ, ನಾನು ಹೇಳ್ತೇನೆ ಬರ್ರಿ, ಅವ್ರ ಮಾತು ನಂಬೇಡಿ, ಹೀಗೆ ಉಡಾಫೆಯ ಮಾತುಗಳನ್ನು ಆಡಲಿಕ್ಕೆ ಶುರು ಮಾಡಿದರು.
ಈಗಾಗಲೇ ಅವೆಲ್ಲವೂ ಕೂಡ ವಿಡಿಯೋ ರೆಕಾರ್ಡಿಂಗಲ್ಲಿ ಭಾಳ ಸ್ಪಷ್ಟವಾಗಿ ನಾವೆಲ್ಲ ನೋಡಿದ್ದೇವೆ. ಅವರೇ ಬಂದರು, ಅವರೇ ಉಡಾಫೆತನದಲ್ಲಿ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು, ಅಸಭ್ಯವಾಗಿ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಆದರೂ ಕೂಡ ನಾವು ಹೇಳಿದ್ರು, ಈ ಕ್ಷೇತ್ರದ ಶಾಸಕರು ಬಂದಿದ್ದಾರೆ, ಯಾಕೋ ಈಗೆಲ್ಲ ಮಾತಾಡ್ತಿದ್ದಾರೆ ಹೇಳಿ. ಅಷ್ಟಿಗಾಗಲೇ ಹಿಂದೆ ಹೋದವರು ಮತ್ತೆ ತಿರುಗಿ ಬಂದ್ಕೊಂಡು ಅವರು ಏಕವಚನದಲ್ಲಿ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು, ಭಾಳ ಏರು ಧ್ವನಿಯಲ್ಲಿ ಗಲಾಟೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ನಮ್ಮ ಪಕ್ಷದ ಹಿರಿಯ ಮುಖಂಡರು, ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯರಾದಂಥ ಹೊನ್ನಪ್ಪಣ್ಣವರಿಗೆ ವಾಗ್ವಾದ ಕೇಳಿದ್ರು, ಅನವಶ್ಯಕವಾಗಿ ವಾಗ್ವಾದ ಕೇಳಿದು ಉಡಾಫೆಯ ಮಾತುಗಳನ್ನು ಆಡಿದ್ರು, ಅಸಭ್ಯವಾಗಿ ಏಕವಚನದಲ್ಲಿ ಮಾತಾಡಿದ್ರು. ಇದನ್ನು ನಾವು ಪ್ರಶ್ನೆ ಮಾಡಲಿಕ್ಕೆ ಅಂತ ಹೋದಾಗ ನಮ್ಮ ಮೈಮೇಲೆ ಬಂದಾಗೆ ವರ್ತಿಸಿದ್ರು. ಬಹುಶಃ ಈ ಒಂದು ಏನು ವರ್ತನೆ ಇದೆಯಲ್ಲ, ಮನುಷ್ಯರು ಒಪ್ಪುವಂಥದ್ದಲ್ಲ. ಅದಾದಮೇಲೆ ಮಾತಿಗೆ ಮಾತು ಬೆಳೆದು ನಮ್ಮವರು ಕೂಡ ಅವರಿಗೆ ಪ್ರಶ್ನೆ ಮಾಡಿದ್ದಾರೆ, ಅದು ಸಹಜ. ಯಾಕೆ ಒಂದು 3 ಬಾರಿ ಈ ಕ್ಷೇತ್ರದಲ್ಲಿ ಶಾಸಕರಾಗಿದ್ದೇನೆ ಹೇಳ್ಕೊಂಡು ಹೇಗೆ ಒಬ್ಬ ಹಿರಿಯರ ಹತ್ರ ವರ್ತನೆ ಮಾಡಬೇಕು ಹೇಳುವಂಥದ್ದು ಕೂಡ ಕನಿಷ್ಠ ಸೌಜನ್ಯ ಇಲ್ದಿರೋ ಥರ ಅವರು ಮಾತಾಡ್ತಾರೆ ಅಂದರೆ ಇದು ಎಲ್ಲಿಗೆ ಅವರ ಮನಸ್ಥಿತಿ ಹೋಗಿ ಮುಟ್ಟಿದೆ ಹೇಳುವಂಥದ್ದನ್ನು ನಾವು ವಿಚಾರ.
ಶಾಸಕರ ಈ ರೀತಿಯ ವರ್ತನೆ ಮುಂದುವರೆದರೆ ನಾವು ಪಕ್ಷದ ವತಿಯಿಂದ ಉಗ್ರ ಹೋರಾಟ ಮಾಡುತ್ತೇವೆ. ಕೇವಲ ನಮ್ಮ ಪಕ್ಷದವರಿಗೆ ಮಾತ್ರವಲ್ಲದೆ ಕೆಲವು ಅಧಿಕಾರಿಗಳಿಗೂ ಇದೇ ರೀತಿ ಹೆದರಿಸಿ ಹಕ್ಕುಚ್ಯುತಿ ಮಂಡಿಸುತ್ತೇವೆ ಎಂದು ಅವರನ್ನ ತುಂಬಾ ಒತ್ತಡಕ್ಕೆ ತಳ್ಳುವ ಕೆಲಸ ಮಾಡುತ್ತಿದ್ದಾರೆ. ಕಾಂಗ್ರೆಸ್ ಸರ್ಕಾರವನ್ನ ಹೋದ ಕಡೆಗಳಲ್ಲಿ ಟೀಕಿಸಿ ಮಾತನಾಡುತ್ತಿರುವುದು ಅವರಿಗೆ ಶೋಭೆ ತರುವುದಿಲ್ಲ. ಶಾಸಕರಿಗೆ ಅಭಿವೃದ್ಧಿ ಏನೆಂದು ಗೊತ್ತಿಲ್ಲವೇನೋ ಅನಿಸುತ್ತಿದೆ. ಕೇವಲ ಚರಂಡಿ, ರಸ್ತೆ, ಬ್ರಿಡ್ಜ್ ಮಾಡುವುದು ಅಭಿವೃದ್ಧಿಯಲ್ಲ. ಐಆರ್ಬಿ ಅವರಿಂದ ಇನ್ನೂ ರಾಷ್ಟ್ರೀಯ ಹೆದ್ದಾರಿ ಪೂರ್ಣವಾಗಿಲ್ಲ, ಶಿರಸಿ ರಸ್ತೆಯೂ ಪೂರ್ಣಗೊಂಡಿಲ್ಲ. ಇದರ ಬಗ್ಗೆ ಶಾಸಕರು ಯಾವ ಕ್ರಮವನ್ನೂ ಕೈಗೊಂಡಿಲ್ಲ ಎಂದು ಹೇಳಿದರು.
ನಮಗೆ ಶಾಸಕರ ಥರ ಅಸಭ್ಯವಾಗಿ ಮಾತನಾಡೋದು, ಹಿರಿಯರಿಗೆ ಅಗೌರವ ತೋರಿಸುವಂಥದ್ದು ನಮ್ಮ ಹತ್ರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಆ ಇಡಗುಂಜಿ ಮಹಾಗಣಪತಿಯಲ್ಲಿ ಕೇಳ್ಕೊಬೋದು, ನಮ್ಮ ಶಾಸಕರಿಗೆ ಒಳ್ಳೆ ನಡತೆಯನ್ನು ಕೊಡ್ರಪ್ಪ, ಎಲ್ಲರಿಗೂ ಗೌರವಯುತವಾಗಿ ನಡ್ಸ್ಕೊಂಡು ಹೋಗುವಂಥ ಬುದ್ಧಿ ಕೊಡಪ್ಪ ಅಂತ ಕೇಳ್ಬೋದು. ಬಿಟ್ರೆ ಅವ್ರ ಥರ ಕಾಲರನ್ನು ಮೇಲ್ ಮಾಡಿಕೊಂಡು, ಕೈ ಶರ್ಟನ್ನು ಮೇಲ್ ಮಾಡಿಕೊಂಡು ಮೈ ಮೇಲೆ ಹೋಗೋ ಸಂಸ್ಕೃತಿ ನಮ್ದಲ್ಲ. ಭಾಳಷ್ಟು ವಿಚಾರಗಳು ನಾವು ಈಗ ಹೇಳಲಿಕ್ಕೆ ಇದು ಸೂಕ್ತ ಸಂದರ್ಭ ಅಲ್ಲ. ಯಾಕೆಂದರೆ ಭಾಳಷ್ಟು ಜನ ನನಗೆ ಅಧಿಕಾರಿಗಳು ಹೇಳಿದ್ದಾರೆ, ಅವ್ರು ನಾನು ಹೇಳೋದನ್ನು ಕೇಳುವುದಿಲ್ಲ ಅಂದ ತಕ್ಷಣ ನಿಮ್ಮ ಮೇಲೆ ಹಕ್ಕುಚ್ಯುತಿ ಮಂಡನೆ ಮಾಡ್ತೇನೆ ಅಂತ ಹೆದರಿಸ್ತಾರೆ ಅಧಿಕಾರಿಗಳಿಗೆ. ಭಾಳಷ್ಟು ಜನ ನನಗೆ ಹೇಳ್ದವ್ರು ಇದ್ದಾರೆ, ಅವ್ರು ಏನೇನು ಮಾತಾಡಿದ್ದಾರೆ ಏನೇನು ಅಂತ ಹೇಳ್ಕೊಂಡು. ನಿಮ್ಗೆ ಗೊತ್ತಿದೆ ಅವ್ರ ಮಾತಿನ ಶೈಲಿ ಯಾವ ರೀತಿ ಮುಂಚೆಯಿಂದನೂ ಇದೇ ಥರ ನಡ್ಕೊಂಡ್ ಬಂದಿದೆ ಅಂದ್ಬಿಟ್ಟು. ಹಿಂದೊಮ್ಮೆ ಒಂದು ಮಹಿಳಾ ಅಧಿಕಾರಿಗೂ ಕೂಡ ಇದೇ ರೀತಿ ಮಾಡಿ ವೈಯಕ್ತಿಕ ದ್ವೇಷವನ್ನು ಸಾಧಿಸಿದ್ರು. ಜನರು ಯಾರು ಹಿರಿಯರು ಹೋದ್ರೆ ಈ ಥರ ಮಾತಾಡ್ತಾರೆ, ಯಾರು ಕೆಲಸ ಕೇಳ್ಕೊಂಡೋದ್ರೆ ಇಂಥದ್ದೊಂದು ಮಾಡ್ಕೊಡಿ ಅಂದರೆ ಅಸಭ್ಯವಾಗಿ ಮಾತಾಡೋದು, ನೀವು ನಮಗೆ ಮತ ಹಾಕಲಿಲ್ಲ ಅಂತ ಹೇಳುವಂಥದ್ದು.
ಅಧಿಕಾರಿಗಳಿಗೆ ಹೆದರಿಸುವಂಥದ್ದು ಹೇಳಲಿಕ್ಕೆ ಹೋದರೆ ಭಾಳಷ್ಟು ವಿಷಯ ಇದೆ. ಹಾಗಾಗಿ ನಾನು ಮಾನ್ಯ ಶಾಸಕರಿಗೆ ದಯಮಾಡಿ ಹೇಳುವಂಥದ್ದು, ಇಂಥ ವರ್ತನೆಗಳನ್ನಾದರೂ ಇನ್ನಾದರೂ ನೀವು ಸುಧಾರಿಸ್ಕೊಳ್ಳುವಂಥದ್ದು ಮಾಡಿ, ಒಂದು ಒಳ್ಳೆ ರೀತಿಯಲ್ಲಿ ಕೆಲಸವನ್ನು ಮಾಡ್ಕೊಂಡು ಹೋಗುವಂಥದ್ದು ಮಾಡಿ. ಈ ಥರ ಅಸಭ್ಯವಾಗಿ ಮಾತಾಡೋದು, ಉಡಾಫೆಯನ್ನು ಮಾತನಾಡೋದು ಬಿಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಂತೇನೆ. ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಂತೇನೆ, ಯಾಕಂದರೆ ನಮ್ಗೆ ಅವ್ರ ಥರ ಮಾತಾಡ್ಲಿಕ್ಕೆ ಆಗೋದಿಲ್ಲ, ಅವ್ರಿಗೆ ಒಳ್ಳೆ ಬುದ್ಧಿ ಕೊಡಲಿ ಅಂತ ಕೇಳ್ಕೊತೇನೆ. ಎರಡನೇ ಒಂದು ವಿಷಯವಾಗಿ ಅವ್ರು ಹೇಳಿದರು, ನಾವೆಲ್ಲರೂ ನಮ್ಮ ಹಿರಿಯ ಮುಖಂಡರು ಕೂಡ ಭಾಳಷ್ಟು ಜನ ಇದರ ಬಗ್ಗೆ ವಿಷಯನ ಪ್ರಸ್ತಾಪಿಸಿದರು. ಕಂಡು ಕಂಡಲ್ಲಿ ಹೋಗಿ ಕಾಂಗ್ರೆಸ್ ಸರ್ಕಾರವನ್ನು ಟೀಕಿಸುವಂಥದ್ದು, ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತು, ಕಾಂಗ್ರೆಸ್ ಸರ್ಕಾರ ಏನೂ ಕೊಡ್ತಾ ಇಲ್ಲ, ಘನ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವ್ರ ಬಗ್ಗೆ, ಉಪಮುಖ್ಯಮಂತ್ರಿಗಳಾದ DK Shivakumar ಸಾಹೇಬ್ರ ಬಗ್ಗೆ, ಜಿಲ್ಲಾ ಉಸ್ತುವಾರಿ ಸಚಿವರುಗಳ ಬಗ್ಗೆ, ಹಾಗೆ ನಮ್ಮ ಬಹಳಷ್ಟು ಸಚಿವರು, ಬಹುಶಃ ಜಮೀರ್ ಅಹಮದ್ ಖಾನ್ ಅವ್ರ ಬಗ್ಗೆ ಕೂಡ ಒಂದು ಆಕ್ಷೇಪಾರ್ಹವಾದಂಥ ಹೇಳಿಕೆಯನ್ನು ಕೊಟ್ಟಿದ್ರು. ನಮ್ಮ ಸರ್ಕಾರದ ಬಗ್ಗೆ ಅನವಶ್ಯಕ ಮಾತನಾಡ್ತಾ ಇದ್ರು. 1 ರೂಪಾಯಿ ಅನುದಾನ ಬರ್ತಾ ಇಲ್ಲ, ಏನೂ ಅನುದಾನ ಬರ್ತಾ ಇಲ್ಲ ಅಂತ ಕಂಡು ಕಂಡಲ್ಲಿ ಸುಳ್ಳು ಹೇಳುವಂಥದ್ದನ್ನು ಮಾಡ್ತಾ ಇದ್ರು. ಅಭಿವೃದ್ಧಿಗೆ ಹಣ ಸಿಗ್ತಾ ಇಲ್ಲ, ನಾನು ಸರ್ಕಾರ ದಿವಾಳಿ ಆಗಿದೆ ಅಂತ ಹೇಳ್ತಾರೆ, 1 ರೂಪಾಯಿ ಕೊಡಲಿಲ್ಲ ಹೇಳ್ತಾರೆ. ಅನುದಾನದಲ್ಲಿ ಸ್ವಲ್ಪ ಕಡಿಮೆ ಆಗಿರ್ಬೋದು, ಈ ಗ್ಯಾರಂಟಿ ಎಲ್ಲ ಕೊಡ್ತಾ ಇರೋದ್ರಿಂದ, ಆದರೆ ಅನುದಾನವೇ ಬಂದಿಲ್ಲ, ಏನು 1 ರೂಪಾಯಿನೇ ಬಂದಿಲ್ಲ ಹೇಳುವಂಥ ಹಸಿ ಸುಳ್ಳನ್ನು ಹೇಳುವಂಥದ್ದನ್ನು ಶಾಸಕರು ಬಿಡಬೇಕು.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ನ ಹಿರಿಯ ಮುಖಂಡರಾದ ಹೊನ್ನಪ್ಪ ನಾಯ್ಕ್, ಗ್ಯಾರಂಟಿ ಯೋಜನೆಯ ತಾಲೂಕಾಧ್ಯಕ್ಷ ಅಶೋಕ್ ಗೌಡ, ರತ್ನಾಕರ್ ನಾಯ್ಕ್, ಭಾರತಿ ಪಟ್ಕಾರ್, ವಿಎಲ್ ನಾಯ್ಕ್, ಮಧುಸೂದನ್ ಶೇಟ್, ನಾಗರಾಜ್ ನಾಯ್ಕ್, ಹನೀಫ್ ಸಾಬ್ ಸೇರಿದಂತೆ ಕಾಂಗ್ರೆಸ್ನ ಕಾರ್ಯಕರ್ತರು ಹಾಜರಿದ್ದರು. ವಿಸ್ಮಯ ನ್ಯೂಸ್, ದೀಪೇಶ್ ನಾಯ್ಕ್, ಕುಮಟಾ.